ಶಾಸಕ ರಾಜಾ ವೆಂಕಟಪ್ಪ ನಾಯಕ್ ಅವರು ಹೆಸರಿಗೆ ತಕ್ಕಂತೆ ರಾಜ ಹೃದಯದವರಾಗಿದ್ದರು. ಅವರ ನಿಧನದಿಂದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ಕಲಬುರಗಿ ನಗರದಲ್ಲಿ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕ್ನೂರ್ ಅವರು ತೀವ್ರ ಸಂತಾಪ ವ್ಯಕ್ತಪಡಿಸಿದರು.
ಅಂತ ರಾಜ ವೆಂಕಟಪ್ಪ ನಾಯಕರು ಶಾಸಕರು ಅವರ ಇವತ್ತು ನಮ್ಮ ಸರಿ ಇಲ್ಲ, ಅವರು ಇಹಲೋಕ ತ್ಯಜಿಸಿ ಹೋಗಿದ್ದಾರೆ. ಇದು ಅತ್ಯಂತ ದುಃಖಕರ ವಿಷಯ. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವ ಒಬ್ಬ ಉತ್ತಮವಾದಂಥ ರಾಜಕಾರಣಿ ರಾಜ ವೆಂಕಟಪ್ಪ ನಾಯಕ್ ಅಂದ್ರೆ ರಾಜ ವೆಂಕಟಪ್ಪ ನಾಯಕ್ ರಾಜನಾಗೇ ಇದ್ದವ. ಯಾವುದೇ ಜನರ ಮಾತು ಆಗಲಿ, ಕತೆ ಆಗಲಿ, ಹಿಂದುಳಿದವರು, ದಲಿತರು, ಬಡವರ ಬಗ್ಗೆ ಬಹಳ ಚಿಂತೆ ಮಾಡ್ತಿದ್ದ. ನಾನು ಕೆಲವು ದಿನಗಳಿಂದ ಭೇಟಿಯಾದಾಗ ನಿಮ್ಮ ಸಮುದಾಯದವರು ನಮ್ಮಲ್ಲಿ ಬಹಳ ಮಂದಿ ಅರ, ಆರ್ಥಿಕವಾಗಿ ದುರ್ಬಲರ, ಅವರಿಗೊಂದು ವಿಶೇಷ ಪ್ಯಾಕೇಜ್ ಸರ್ಕಾರದಲ್ಲಿ ನಾ ಮಾಡಿಸಿ ಅವ್ರಿಗೆ ಸಹಾಯ ಮಾಡ್ತೀನಿ, ಎಲ್ಲ ಸಮುದಾಯ ಬೆಳೆಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ, ನಿಮ್ಮ ಸಮಾಜಕ್ಕೆ ಪರಿಶಿಷ್ಟ ಪಂಗಡ ಸೇರ್ಪಡೆ ಮಾಡೋ ಸಲುವಾಗಿ ನಾನು ಕೂಡ ಕೈ ಜೋಡಿಸ್ತೀನಿ, ನಿಮ್ಮ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡೋಕೆ ಯಾವಾಗಲೂ ನನ್ನ ಬೆಂಬಲ ಇದೆ. ಆ ಎಲ್ಲ ರೀತಿಯಿಂದ ಆರ್ಥಿಕವಾಗಿ ಏನು ಬೇಕು ಎಲ್ಲವೂ ಸಹಾಯ ಮಾಡ್ತೀನಿ ಮಾತು ಕೊಟ್ಟಿದ್ರು. ಈ ರಾಜ್ಯಕ್ಕೆ ಅಲ್ಲ, ರಾಷ್ಟ್ರಕ್ಕೆ, ರಾಜ್ಯಕ್ಕೆ, ಜಿಲ್ಲೆಗೆ ಎಲ್ಲ ದೊಡ್ಡ ಒಂದು ಅನಾಹುತ ಆಗಿದೆ.
ಅಪಾರ ನಷ್ಟ.
ಆ ಅವರ ದುಃಖವನ್ನು ಆ ಕುಟುಂಬದವರು ಏನು ಅನುಭವಿಸ್ತಾ ಇದ್ದಾರೆ, ಇದು ಒಳ್ಳೆಯ ಅಲ್ಲ, ಇದು ಇನ್ನೂ ಇರಬೇಕಾಗಿತ್ತು ಅವರು.
ಶಾಸಕ ರಾಜಾ ವೆಂಕಟಪ್ಪ ನಾಯಕ್ ಅವರು ಹೆಸರಿಗೆ ತಕ್ಕಂತೆ ರಾಜ ಹೃದಯದವರಾಗಿದ್ದರು.
ಮತ್ತು ಹುಟ್ಟೋದೇ ನಮ್ಮ ಕೈದಾಗ ಅದ, ಸಾವು ನಮ್ಮ ಕೈದಾಗಿಲ್ಲ.
ಅವರ ನಿಧನದಿಂದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ಕಲಬುರಗಿ ನಗರದಲ್ಲಿ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕ್ನೂರ್ ಅವರು ತೀವ್ರ ಸಂತಾಪ ವ್ಯಕ್ತಪಡಿಸಿದರು.
ಅದಕ್ಕಾಗಿ ಆ ನೋವು, ಆ ದುಃಖ ಸಹಿಸ್ಕೊತಕ್ಕಂಥ ಆ ಮನೆತನಕ್ಕೆ ಶಕ್ತಿ ಶಕ್ತಿ ಸಿಗಲಿ. ಮತ್ತು ರಾಜಕಾರಣದಲ್ಲಿ ಅಂಥ ರಾಜಕಾರಣ ಸಿಗೋದು ಬಹಳ ಕಷ್ಟ. ಅವರ ಅಗಲಿಕೆಯಿಂದ ನನಗೆ ತೀವ್ರ ದುಃಖವಾಗಿದೆ. ನಾನು ಕೂಡ ಅದರಲ್ಲಿ ಭಾಗಿಯಾಗಿ ಅವ್ರ ಕುಟುಂಬಕ್ಕೆ ಸಹಕಾರ ನೀಡಿಕೊಟ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗ್ತಕ್ಕಂಥ ಕೆಲಸ ಮಾಡ್ತೀನಿ.